ಕತೆ ಹೇಳ್ಬೇಕಾದ್ರೆ ಮಕ್ಕಳುಗಳು ನಿದ್ದೆ ಮಾಡ್ತಾರೆ. ನಿದ್ದೆ ಅಂತಂದರೆ not complete deep sleep ಅಲ್ಲ ಅದು. ಕತೆ ಕೇಳಬೇಕಾದ್ರೆ ಬೀಟಾ ವೇವ್ಸಲ್ಲಿರುತ್ತೆ, ಕೇಳ್ತಾ ಇರ್ತಾರೆ. ಸ್ವಲ್ಪ ಮಂಪರು ಬರುತ್ತೆ, ಒಂದು ಸ್ವಲ್ಪ ಸೈಲೆಂಟ್ ಆಗ್ತವೆ ಮಕ್ಕಳು, ಆಲ್ಫಾಗೆ ಹೋಗುತ್ತೆ, ಥೀಟಾಗಿ ಹೋಗ್ತಾರೆ. ಥೀಟಾ ಏನು ಅಂತಂದರೆ ನೀವು ಏನು ಇನ್ಸ್ಟ್ರಕ್ಷನ್ ಕೊಡ್ತೀರಾ ಅದನ್ನು ಕಂಪ್ಲೀಟು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನ ತಗೊಳ್ತಾ ಬರುತ್ತೆ. ನಾವು ಎಲ್ಲ ದೊಡ್ಡ ಮಹನೀಯರು ಯಾರು ಮೇಲಿಂದ ಯಾರು ಉದ್ಭವ ಆಗಿಲ್ಲ, ನಿಮ್ಮ ನಮ್ಮ ಥರ ಮನುಷ್ಯರು. ಅವ್ರ ಮಹಾತ್ಮರಾದರೂ ನಾವು ಸಾಮಾನ್ಯರಾಗಿ ಯಾಕೆ ಉಳ್ಕೊಂಡಿದ್ವು ಅಂದರೆ, ಯಾವುದೋ ಒಂದು ಹಂತದಲ್ಲಿ ಯಾವುದೋ ಕತೆಗಳೋ ವ್ಯಕ್ತಿಗಳೋ ಸಂದರ್ಭಗಳೋ ಅವರ ಮೇಲೆ ಪ್ರಭಾವ ಬೀರಿ ಸಂಪೂರ್ಣವಾಗಿ ಅವ್ರನ್ನ ಬದಲಾವಣೆ ಮಾಡಿಬಿಡುತ್ತೆ. ಒಂದು ಸೇವಾ ಮನೋಭಾವನೆ ಮಕ್ಕಳಿಗೆ ಗೊತ್ತಾಗಬೇಕು ಅಂದರೆ ಅವರಿಗೆ ಶ್ರವಣನ ಪಿತೃಭಕ್ತಿ ಕತೆ ನೀವು ಹೇಳದೆ ಹೋದ್ರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಅದರಲ್ಲಿ ಅವನು ಕುರುಡ ತಂದೆ ತಾಯಿಗಳನ್ನ ಹೆಗಲ ಮೇಲೆ ಅದು ಜೋಳಿಗೆ ಥರ ಅದರಲ್ಲಿ ಇಟ್ಕೊಂಡು ಅವರನ್ನ ಎಲ್ಲ ತೀರ್ಥಕ್ಷೇತ್ರಗಳಿಗೂ ಕರ್ಕೊಂಡು ಹೋಗೋದು ಅಂಥದ್ದೆಲ್ಲ ಕೇಳಿದಾಗ ಮಕ್ಕಳು ಅಷ್ಟು ಮಾಡದೆ ಹೋದ್ರು ಕುಡಿಯೋಕೆ ನೀರು ತಂದು ಕೊಡ್ಬೋದು. ಅಂದರೆ ಅದು ಇನ್ಫ್ಲೂಯೆನ್ಸ್ ಇರುತ್ತದು. ನಮ್ಮ ಮೊಮ್ಮಕ್ಕಳಿಗೆ ನಾನು ಆಸ್ತಿ ಮಾಡ್ಬೋದು, ಆದರೆ ನಾನು ಸಾಮಾನ್ಯ ಜ್ಞಾನ, ಬದುಕುವ ರೀತಿ, ಮೌಲ್ಯಗಳನ್ನು ಅವ್ರಿಗೆ ನಾನು ಕೊಡಲಿಲ್ಲ ಅಂದರೆ ನಾವು ಮಾಡಿಟ್ಟಿದ್ದ ಅಷ್ಟು ಆಸ್ತಿ, ನಾವು ಗಳಿಸಿದ್ದ ಹೆಸರನ್ನ ಒಂದು ನಿಮಿಷದಲ್ಲಿ ಮಣ್ಪಾಲು ಮಾಡಿಬಿಡ್ತಾರೆ.